ಅದೇ ನಮ್ಮ ರಶ್ಮಿಕಾ ಮಂದಣ್ಣ ಅವರು ಆ ಹಿಂದಿ ಫಿಲಮ್ ಪ್ರೋಮೋ, ಅದೇ ಛಾವಾ ಅನ್ನೋ ಹಿಂದಿ ಸಿನಿಮಾ ಪ್ರೋಮೋ ಈವೆಂಟಲ್ಲಿ "Because I am from Hyderabad and I have come alone and today I feel I am a part of all of your family" ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ನಾನು ಹೈದ್ರಾಬಾದಿಂದ ಬಂದಿದ್ದೀನಿ, ಒಬ್ಬಳೇ ಬಂದಿದ್ದೀನಿ, ಹಾಗಾಗಿ ನಾನು ನಿಮ್ಮ ಕುಟುಂಬದ ಒಂದು ಭಾಗ ಅಂತ ಹೇಳಿ ಅಲ್ಲೇನೋ ಚಪ್ಪಾಳೆ ಗಿಟ್ಟಿಸ್ಕೊಂಬಿಟ್ರು. ಆ first part "because I am from Hyderabad" ಅಂತ ಹೇಳಿದ್ರಲ್ಲ, ತಗೋರಿ ನಮ್ಮ ಟ್ರಾಲ್ಗಳಿಗೆ ಆಹಾರ ಆಗ್ಬಿಟ್ರು. ಅಲ್ಲಮ್ಮ, ನೀನು ಬಂದಿರೋದು ವಿರಾಜಪೇಟೆ, ವಿರಾಜಪೇಟೆ ಇರೋದು ಕೊಡಗು, ಕೊಡಗಿರೋದು ಕರ್ನಾಟಕದಲ್ಲಿ. ಇಷ್ಟು ಬೇಗ ನಮ್ಮನ್ನು ಮರೆತು ಬಿಟ್ಯಾ? ಹತ್ತಿದ ಏಣಿನ ನೀನು ಒದ್ದು ಬಿಟ್ಯಾ? ನಿನಗೆ ಫಸ್ಟ್ ಬ್ರೇಕ್ ಕೊಟ್ಟಿದ್ದು ಯಾರು? ಕಿರಿಕ್ ಪಾರ್ಟಿ ಅನ್ನೋ ಕನ್ನಡ ಸಿನಿಮಾ. ನೀನು ಇಷ್ಟರ ಮಟ್ಟಿಗೆ ಬೆಳೆದಿರೋದು ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಅಲ್ವಾ? ಅದನ್ನು ನೀನು ಬೇರ್ನ ಮರ್ತು ಬಿಟ್ಟಿದ್ಯಾ? ಜಸ್ಟ್ ನೀನು ತೆಲುಗು ಆಡಿಯನ್ಸ್ನ ಪ್ಲೀಸ್ ಮಾಡೋಕ್ಕೋಸ್ಕರ "I am from Hyderabad" ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು "I am from Hyderabad" ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. "I'm a Coorgi" ಅಂತೆಲ್ಲ ತುಂಬ ವೀಡಿಯೋಗಳಲ್ಲಿ, ತುಂಬ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದಾರೆ "I'm a Coorgi" ಅಂತೆಲ್ಲ. "I am from Hyderabad" ಅಲ್ಲಿ ಕೆಲಸ, ಅಲ್ಲಿ ಇವಾಗ ಕೆಲಸ ನಡೀತಾ ಇರೋದ್ರಿಂದ ಅಲ್ಲೇ ವಾಸವಾಗಿದ್ದಾರೆ. ಸೊ "I am from Hyderabad" ಅಂತ ಹೇಳಿದ್ದಾರೆ, ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ಇನ್ನು ಕೆಲವರು ಅವ್ರ ಪರವಾಗಿ ವಾದ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ನಮ್ಮ ಶಂಕರ್ ನಾಗ್ ಅವರು ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅಂತ ಒಂದು ಸಿನಿಮಾ ಇದೆ. ಆ ಸಿನಿಮಾದ ಹಾಡೇ ಅದು, ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಹಾಡು ಬರುತ್ತೆ, ಯೂಟ್ಯೂಬಲ್ಲಿ ನೋಡಿ ಕೇಳಿ. ಅದರಲ್ಲಿ ಹೇಳ್ತಾರೆ, ಎಲ್ಲಿ ಜೀವನ ನಡೆಯುವುದೋ ಅದೇ ನಮ್ಮೂರು. ಅಂದರೆ ಯಾವ ಊರಲ್ಲಿ ನಮ್ಮ ಜೀವನ ನಡೆಯುತ್ತೋ, ಯಾವ ಊರು ನನಗೆ ಅನ್ನ ಬಟ್ಟೆ ಕೊಟ್ಟು ಸಾಕ್ತಾ ಇದೆಯೋ ಅದೇ ನಮ್ಮೂರು ಅಲ್ವಾ? ಅವರಿಗೆ ತೆಲುಗು ಇಂಡಸ್ಟ್ರಿಯಿಂದ ಅವಕಾಶಗಳು ಸಿಗ್ತಾ ಇದೆ. She's grown. ಇವಾಗ ಹಿಂದಿ ಫಿಲಮ್ ಮಾಡೋ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ ತೆಲುಗು ಇಂಡಸ್ಟ್ರಿಯಿಂದ ಅಂತ ಅವ್ರ ನಂಬಿಕೆ. ಸೊ "I am from Hyderabad" ಅಂತ ಹೇಳ್ತಾ ಇದ್ದಾರೆ. ನಾಳೆ ಹಿಂದಿ ಸಿನಿಮಾಗಳಲ್ಲಿ ಆಫರ್ ಜಾಸ್ತಿ ಆದರೆ "I am from Bombay" ಅಂತ ಹೇಳಬಹುದು. ನಾಳಿದ್ದು ಹಾಲಿವುಡಿಂದ ಆಫರ್ಗಳು ಬಂದರೆ "I am from America" ಅಂತ ಹೇಳಿದ್ರು ಹೇಳ್ತಾರೆ ಅಲ್ವಾ? ನಿಜಾನೇ, ಅವ್ರಿಗೆ ಅಲ್ಲಿಂದ ಅನ್ನ ಬಟ್ಟೆ ಸಿಗ್ತಾ ಇದೆ, ಅದು ಅವ್ರ ಊರಾಗಿದೆ. ಆದರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಆ ಹಾಡಿನ ಇನ್ನೊಂದು ಲೈನಲ್ಲಿ, ಯಾರು ಸ್ನೇಹದಿ ಬರುವರೋ ಅವರೇ ನಮ್ಮೋರು. ಅಂದರೆ ನಮ್ಮೊಂದಿಗೆ ಯಾರು ಸ್ನೇಹದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ವರ್ತಿಸ್ತಾರೆ ಅವರೇ ನಮ್ಮೋರು. ನಮ್ಮೋರು ಅಂದರೆ ನಾವು ಬ್ಲಡ್ ರಿಲೇಟಿವ್ಸ್ ಅಥವಾ ನಮ್ಮೂರಿನವರು ಆಗಬೇಕು ಅಂತ ಇಲ್ಲ. ನಮ್ಮೊಂದಿಗೆ ಯಾರು ಸ್ನೇಹ ಪ್ರೀತಿಯಿಂದ ಇರ್ತಾರೆ ಅವರೇ ನಮ್ಮೋರು. ಈಗ ಎಷ್ಟೋ ಜನ ನಮ್ಮ ನಾರ್ತ್ ಇಂಡಿಯನ್ ಫ್ರೆಂಡ್ಸು ಅಥವಾ ಬೇರೆ ರಾಜ್ಯಗಳಿಂದ ಬಂದವರು ಇಲ್ಲಿ ಕನ್ನಡ ಕಲಿತು ನಮಗಿನ್ನ ಫಸ್ಟ್ ಕ್ಲಾಸಾಗಿ ಕನ್ನಡ ಮಾತಾಡ್ತಾ ಇದ್ದಾರಲ್ಲ, ಅವರು ನಮ್ಮವರು, ಇಂಥವರು ನಮ್ಮವರು ಆಗಲ್ಲ. ಸೊ ಸಲ್ಯೂಟು ಶಂಕರಣ್ಣ. ಆ ಹಾಡನ್ನ ಮತ್ತೊಮ್ಮೆ ಕೇಳಿ. ಎಲ್ಲಿ ಜೀವನ ನಡೆಯುವುದೋ ಅದೇ ನಮ್ಮೂರು, ಯಾರು ಸ್ನೇಹದಿ ಬರುವರೋ ಅವರೇ ನಮ್ಮೋರು. ಕರೆಕ್ಟ್ ತಾನೇ? ಅವ್ರು ನಂದು ಟ್ರಾಲ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಅವ್ರು ಪದೇ ಪದೇ ಈ ಥರ ಒಂದು ಎಡವಟ್ಟು ಮಾಡ್ಕೋತಾನೆ ಇರ್ತಾರೆ. ನಮ್ಮವರಲ್ಲ ಅಂತ ಆ ದಿಕ್ಕಿಗೆ ಕೈ ಮುಗಿದು ನಮ್ಮ ಪಾಡ್ ನಾವು ಈ ಹಾಡು ಹೇಳ್ಕೊಂಡು ಇರೋದೇ ವಾಸಿ. ನಿಮ್ಗೇನು ಅನಿಸುತ್ತೆ? ಸರಿ ತಾನೇ?